ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಜಿರಾಫೆ ನಿಮಗೆಲ್ಲರಿಗೂ ಗೊತ್ತು. ಆಫ್ರಿಕಾದ ಸವನ್ನ ಹುಲ್ಲುಗಾವಲಿನ ಈ ಪ್ರಾಣಿ ಭೂಮಿಯ ಮೇಲಿನ ಅತಿ ಎತ್ತರದ ಪ್ರಾಣಿ. ಹದಿನೆಂಟು ಅಡಿ ಎತ್ತರ ಇರುವ ಪ್ರಾಣಿ ಇದು. ಈ ಜಿರಾಫೆ ನಿಮಗೆಲ್ಲ ಗೊತ್ತಿದೆ, ಆದರೆ ಇಲ್ಲೊಂದು ಪ್ರಾಣಿ ಇದೆ ನೋಡಿ. ಈ ಪ್ರಾಣಿ ಯಾವುದು ಅಂತ ನಿಮ್ಗೆ ಗೊತ್ತಾ? ಇದು ನೋಡಿದ ತಕ್ಷಣ ನಿಮಗೆ ವಿಚಿತ್ರ ಅಂತ ಅನ್ನಿಸ್ಬೋದು. ಇದು ಮುಖ ನೋಡಿದ್ರೆ ಜಿರಾಫೆ ಥರ ಇದೆ, ಪಟ್ಟಿಗಳು ನೋಡಿದ್ರೆ ಜೀಬ್ರಾ ಥರ ಇದೆ, ಜೊತೆಗೆ ಮೈ ಬಣ್ಣ ನೋಡಿದ್ರೆ ಜೀಬ್ರಾನೂ ಅಲ್ಲ ಜಿರಾಫೆನೂ ಅಲ್ಲ, ಒಂಥರ ಚಾಕ್ಲೇಟ್ ಬಣ್ಣ, ಜೀಬ್ರಾನೂ ಅಲ್ಲ ಜಿರಾಫೆನೂ ಅಲ್ಲ. ಯಾವುದಿದು ಪ್ರಾಣಿ? ಭಾಳ ವಿಚಿತ್ರವಾಗಿದೆ ಅಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಈ ಪ್ರಾಣಿಯ ಹೆಸರು ಒಕಾಪಿ ಅಂಥೇಳಿ. ಇದೊಂದು ಜಿರಾಫೆಯ ಕುಟುಂಬಕ್ಕೆ ಸೇರಿದ ಪ್ರಾಣಿ. ಇದು ಆಫ್ರಿಕಾದಲ್ಲೇ ಇರೋದು, ಆದರೆ ಜಿರಾಫೆ ಇರುವ ಕಡೆ ಇರೋದಿಲ್ಲ. ಇದು ಆಫ್ರಿಕಾದ ಕಾಂಗೋ ಹುಲ್ಲು ಬ ಕಾಂಗೋ ಕಾಡುಗಳಲ್ಲಿ ವಾಸವಾಗಿರುತ್ತೆ. ಹುಲ್ಲುಗಾವಲಿನಲ್ಲಿ ಈ ಪ್ರಾಣಿ ಇರೋದಿಲ್ಲ. ಕಾಂಗೋ ಮಳೆಕಾಡುಗಳಲ್ಲಿ ವಾಸವಾಗಿರುವ ಪ್ರಾಣಿ ಇದು. ಇದರ ಗುಣಲಕ್ಷಣಗಳು ನೋಡಿ ಜಿರಾಫೆಯನ್ನೇ ಬಹುತೇಕ ಹೋಲ್ತವೆ. ಜಿರಾಫೆ ಅಷ್ಟು ಎತ್ತರವಾಗಿ ಇಲ್ಲದೇ ಇದ್ದರೂ ಏಳರಿಂದ ಎಂಟು ಅಡಿ ಎತ್ತರ ಇರುತ್ತೆ. ಇದರದ್ದು ನಾಲಿಗೆ ನೋಡಿ, ನಾಲಿಗೆ ಕೂಡ ಎಷ್ಟೊಂದು ಉದ್ದವಾಗಿದೆ ಅಂತ. ಜಿರಾಫೆ ಥರನೇ ಕಾಡಿನ ಮರದ ಎಲೆಗಳನ್ನೆಲ್ಲ ತಿನ್ನಲಿಕ್ಕೆ ಅನುಕೂಲ ಆಗೋ ಥರ ಉದ್ದವಾದ ನಾಲಿಗೆ ಇದೆ. ಇದರ ಕಾಲಲ್ಲಿರುವ ಪಟ್ಟಿಗಳು ಜೀಬ್ರಾವನ್ನು ಹೋಲ್ತವೆ, ಆದರೆ ಇದು ಜೀಬ್ರಾ ಅಲ್ಲ, ಅದಕ್ಕೆ ಜೀಬ್ರಾ ಜಿರಾಫ್ ಅಂತಲೂ ಹೆಸರಿದೆ. ಇನ್ನು ಇದರ ನಡಿಗೆಯನ್ನು ನೀವು ನೋಡಬೇಕು. ನಡಿಗೆ ನೋಡಿ, ಇಲ್ಲೊಂದು ಎಮ್ಮೆ ನಡೀತಾ ಇದೆ. ನಾನು ಇದನ್ನು ಹೋಲಿಕೆಗೋಸ್ಕರ ಕೊಟ್ಟಿದ್ದೀನಿ. ಇದು ಯಾವ ಥರ ನಡೀತಾ ಇದೆ ಅಂತ ನೋಡಿ. ಇದು ತನ್ನ ಮುಂದಿನ ಬಲಗಾಲನ್ನು ಫಸ್ಟ್ ಇಟ್ಟ ಮೇಲೆ ಹಿಂದಿನ ಎಡಗಾಲನ್ನು ಇಡುತ್ತೆ. ಅದೇ ರೀತಿ ಮುಂದಿನ ಎಡಗಾಲನ್ನು ಇಟ್ಟ ಮೇಲೆ ಹಿಂದಿನ ಬಲಗಾಲನ್ನು ಇಡುತ್ತೆ. ಈಗ ನೋಡಿ, ಸ್ಲೋ ಮೋಷನಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ಕಾಲುಗಳನ್ನು ಆಲ್ಟರ್ನೇಟ್ ಆಗಿ ಇಡುತ್ತೆ. ಅಂದರೆ ಬಲಗಾಲಿಟ್ಟರೆ ಮುಂದಿಂದು, ಆನಂತರ ಹಿಂದಿಂದು ಎಡಗಾಲು, ಆಮೇಲೆ ಮುಂದಿಂದು ಎಡಗಾಲು ಇಟ್ಟ ಮೇಲೆ ಬಲಗಾಲು, ಆ ಥರ ಇಡ್ತಾ ಹೋಗುತ್ತೆ. ಆದರೆ ಜಿರಾಫೆಗಳು ಒಕಾಪಿಗಳೆಲ್ಲ ನಡೆಯೋದು ಆ ಥರ ಅಲ್ಲ. ಇಲ್ಲಿ ಜಿರಾಫೆ ನಡಿಗೆ ನೋಡಿ, ಜಿರಾಫೆ ಬಲಗಡೆದ ಎರಡು ಕಾಲುಗಳನ್ನು ಒಟ್ಟಿಗೆ ಮುಂದಿಡುತ್ತೆ, ಹಾಗೆ ಎಡಗಡೆದ ಎರಡು ಕಾಲುಗಳನ್ನು ಒಟ್ಟಿಗೆ ಮುಂದಿಡುತ್ತೆ. ಒಕಾಪಿ ಕೂಡ ಹೀಗೆ ನಡೆಯೋದು, ಜಿರಾಫೆ ಥರ ನಡೆಯೋದು. ಈ ಕುಟುಂಬಕ್ಕೆ ಸೇರಿದ ಪ್ರಾಣಿಗಳದ್ದು ಮಾತ್ರ ಈ ಥರ ವಿಚಿತ್ರವಾದ ನಡಿಗೆ. ಅದಕ್ಕೇನು ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ನೋಡಿದ್ರಲ್ಲ ಈ ಒಕಾಪಿ. ಹೀಗೆ ನೋಡೋಕ್ಕೆ ಜೀಬ್ರಾ ಮತ್ತು ಜಿರಾಫೆಗಳ ಹೈಬ್ರಿಡ್ ಪ್ರಾಣಿ ಥರ ಕಾಣೋ ಈ ಪ್ರಾಣಿ ಇದೆಯಲ್ಲ, ಇದು ಭೂಮಿಯ ಮೇಲೆ ಇರುವ ಅತ್ಯಂತ ಕುತೂಹಲಕರ ಪ್ರಾಣಿಗಳಲ್ಲಿ ಒಂದು ಅಂತ ನಿಮ್ಗೆ ಅನಿಸುತ್ತಲ್ವಾ?